ಅಮ್ಮನವರು ಈ ಒಂದು ಗಿಡದ ಬಗ್ಗೆ ಹೇಳಿದ್ರಲ್ಲ, ಒಂದ್ 2000 ಖರ್ಚು ಮಾಡಿದ್ರೆ 1 ಕೋಟಿ ಸಂಪಾದನೆ ಮಾಡ್ಬೋದಲ್ಲ, ಹೆಂಗೆ ಏನು ಅಂತ ತುಂಬಾ ಬೇಡಿಕೆಗಳು ಬಂತು. ಕೆಂಚನೂರು ಶಂಕರ್ ಅವರು, ಅವ್ರ ಶಿಷ್ಯ ಸಲ್ಮಾನ್ ಅಂದ್ರೆ ಪರಮ ಭಕ್ತ. ಆ ಥರ ಮಕ್ಕಳ ನೀವು ಹುಟ್ಟಿದಾಗ ದಾಸೋಹ ಮಾಡ್ತೀರಾ, ಆಶ್ರಮಗಳಿಗೆ ಎಲ್ಪ್ ಮಾಡ್ತೀರಾ, ಆಮೇಲೆ ಮಕ್ಕಳಿಗೆಲ್ಲ ದಾಸೋಹ ಮಾಡೋದು, ಬಟ್ಟೆ ಕೊಡಿಸೋದು, ಮತ್ತೆ ಕೇಕ್ ಕಟ್ ಮಾಡೋದು, ಇವೆಲ್ಲವನ್ನು ಮಾಡ್ತೀರಾ ನಿಮ್ಮ ಹುಟ್ಟು ಹಬ್ಬದಲ್ಲಿ. ಆದ್ರೆ ಹುಟ್ಟದ ಹಬ್ಬದಲ್ಲಿ ನೀವು ಮಾಡಿದ್ದು ಮುಂದೆ ಅದು ನಿಮಗೆ ಲಾಭ ಆಗ್ಬೇಕು. ಆಗ್ಬೇಕೋ ಇಲ್ವೋ? ಎಷ್ಟು ಜನಕ್ಕೆ ಆಸೆ ಇದೆ ಲಾಭ ಆಗ್ಬೇಕು ಅನ್ನೋದು? ಎಲ್ರಿಗೂ ಇದೆ, ಎಲ್ರಿಗೂ ಇದೆ. ಯಾಕೆಂದ್ರೆ ಹಣ ಅಂದ್ರೆ ಎಣ ಬಾಯಿ ಬಿಡುತ್ತೆ. ಇವತ್ತಿನ ದಿನದಲ್ಲಿ ಹಣ ಅಂದ್ರೆ ಎಣ ಬಾಯಿ ಬಿಡುತ್ತೆ. ಎಲ್ರಿಗೂ ಆಸೆ ಇದೆ. ಈ ಒಂದು ಗಿಡನ ನೀವು ನಟ್ಟಿದ್ರೆ 100% ಜೀವನದಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಒಂದು 3 ವರ್ಷ ಲಾಲನೆ ಪಾಲನೆ ಮಾಡಬೇಕು. ಅಂತ ಗಿಡ ಯಾವ್ದದು? ಕೇವಲ 1000 ರೂಪಾಯಿ ಒಂದು ಗಿಡ ಇರುತ್ತದು. ಅದಕ್ಕೆ ಗೌರ್ಮೆಂಟ್ ಕಡೆಯಿಂದ ಲೈಸೆನ್ಸ್ ಮಾಡ್ಕೊಡ್ತಾರೆ ಪ್ರಯತ್ನ ಪಟ್ರೆ. ಅಂತ ಗಿಡ ಯಾವ್ದಿದೆ? ಯಾವ ಗಂಧ ಅಲ್ಲ, ಯಾವುದು ಅದು? ಎಲ್ಲೋ ಕೇಳಿದಾರೆ. ಹಾಗಾದ್ರೆ ಅವ್ರು ನನ್ನ ಪಕ್ಕ ನನ್ನ ವೇದಿಕೆ ನೋಡಿರ್ತಾರೆ. ಹೌದಾ? ನೋಡಿ, ಕರೆಕ್ಟ್ ಹೇಳಿದ್ರು. ರಕ್ತ ಚಂದನದ ಗಿಡ. ರಕ್ತ ಚಂದನದ ಗಿಡ ಯಾರು ಪರಿಸರಕ್ಕೆ ನೆಡ್ತಾರೋ, ಒಂದು ಗಿಡ ನಟ್ಟಿದ್ರೆ ಅವರು ಹುಟ್ಟಿದ ಹಬ್ಬದಲ್ಲಿ ಅಲ್ಲೇ ಅವರು ಅಕ್ಕಪಕ್ಕದಲ್ಲೇ ಮನೆ ಹತ್ರನೇ ಒಂದೇ ಒಂದು ಗಿಡ ಹಾಕೊಳ್ಳಿ, ಅದಕ್ಕೆ ಲೈಸೆನ್ಸ್ ಬರುತ್ತೆ. ಒಂದು ಏನು ನಮ್ಮ ಗೌರ್ಮೆಂಟ್ ಕಡೆಯಿಂದ ಲೈಸೆನ್ಸ್ ಆಗಿರ್ಬೋದು, ಅದಕ್ಕೆ ಭದ್ರತೆಗಳನ್ನಾಗಿರ್ಬೋದು, ಎಲ್ಲನೂ ಕೂಡ ಗೌರ್ಮೆಂಟ್ ಸರ್ಕಾರ ಒದಗಿಸ್ಕೊಡುತ್ತೆ. ನೀವು ಸಾಧನೆ ಮಾಡ್ಬೇಕಾಗಿರೋದು ಗಿಡಗಳನ್ನ ನೆಟ್ಟಬೇಕು, ಅದು ನಿಮ್ಮ ಸಾಧನೆ. ಎಲ್ಲೋ ಸಾಧನೆ ಮಾಡಿ ಯಾರಿಗೋ ಹೆಸರು ಹೇಳಿ, ಯಾರನ್ನೋ ತಂದು, ಯಾರನ್ನೋ ಬೆಳಕಿಗಿಟ್ಟು, ಯಾರೋ ಹೆಸರು ಮಾಡ್ಕೊಂಡು, ಯಾರೋ ಬಣ್ಣ ಹಾಕೊಂಡು, ಯಾರೋ ಜೇಬಲ್ ದುಡ್ಡು ಇಟ್ಕೊಂಡು, ಯಾರ ಮನೇಲೋ ಮಲ್ಕೊಂಡು, ಯಾರ ಮನೇಲೋ ಇದ್ಕೊಂಡು, ಅದು ಸಾಧನೆ ಅಲ್ಲ. ನೀವು ಇನ್ನೊಬ್ಬರನ್ನ ಬೆಳೆಸ್ತಿದ್ದೀರಾ, ನಿಮ್ಮನ್ನ ನೀವು ಬೆಳೆಸ್ಕೊಳ್ಳಿ. ನಿಮ್ಮನ್ನ ನೀವು ಬೆಳೆಸ್ಕೊಂತೀರ, ಒಂದು ಗಿಡ ಹಾಕಿ, ಒಂದು ಮರ ಹಾಕಿ, ನಿಮ್ಗೆ ಗೊತ್ತಿಲ್ಲದ ಹಾಗೇನೆ ಅದು ನಿಮ್ಮ ಲೈಫ್ ಕೊಡುತ್ತೆ. ರಕ್ತ ಚಂದನದ ಗಿಡ, ಅದಕ್ಕೆ ದೊಡ್ಡ ಚಪ್ಪಾಳೆ ಬರಲಿ ಆ ಒಂದು ಪರಿಸರಕ್ಕೆ. ಹಾಗೇನೆ ಒಂದು ಮರ ಅದು 1 ಕೋಟಿ, ಒಂದು ತುಂಡು ಬಂದು 80 ಲಕ್ಷ, 1 ಕೆಜಿ ಒಂದು ತುಂಡು 80 ಲಕ್ಷ. ನಿಮ್ಗೆ ಆಸೆ ಬರುತ್ತೆ ಯಾಕೆ ಬೆಳೆಸಬಾರ್ದು ಅಂತ. 100% ಗಿಡ ಮರ ಬೆಳೆಸಿದ್ರೆ ಒಂದ್ ಗಿಡ 2000. ನೋಡಿ, ಅಲ್ಲಿ ಚರ್ಚೆ ನಡೀತಾ ಇದೆ ನೋಡಿ. ನೋಡಿ, ಇದೇ ಇದು ಬೇಕು. ಹೌದು, ಹೆಣ್ಸಪ್ ಇದು ಬೇಕು ಮಕ್ಕಳ, ನಿಮ್ಗೆ ಇದು ಬೇಕು. ನಾವು ಒಂದ್ ಗಿಡನ ಹಾಕಿದ್ರೆ 1 ಕೋಟಿ ಯಾಕೆ ಸಂಪಾದನೆ ಮಾಡಬಾರ್ದು? ಅದನ್ನ ಲಾಲನೆ ಆದ್ರೆ ಅಷ್ಟೇ ಕಳ್ಳರಿರ್ತಾರೆ, ಹುಷಾರು. ಅದನ್ನ ಕಟ್ ಮಾಡೋಕೆ, ಅದನ್ನ ನಿಮ್ಮ ಒಂದು ಸೇಫ್ಟಿಗೆ. ಬಟ್ ಅಂದ್ರೆ ನೀವು ಸಂಪಾದನೆ ಮಾಡ್ಬೇಕು. ಇವಾಗ ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡೋದು ಬೇಡ, ಅದನ್ನ ಇಟ್ಬಿಡಿ. 15 ವರ್ಷಕ್ಕೆ ಕರೆಕ್ಟಾಗಿ ನೋಡಿ. ಕರೆಕ್ಟ್ 15 ವರ್ಷಕ್ಕೆ ನೀವು ಅದನ್ನ ಲಾಲನೆ ಪಾಲನೆ ಮಾಡಿದ್ರೆ 100% ಸಕ್ಸಸ್. ಎಲ್ಲೋ ದುಡ್ಡು ಹಾಕಿ ಯಾರಿಗೋ ಕೊಟ್ಟಿರೋ ಹಣ ಅಂತ ಯಾವತ್ತಿಗೂ ಬರಲ್ಲ. ಯಾರಿಗಾದ್ರೂ ನೀವು ಸಹಾಯ ಮಾಡಿದ್ರೆ
ಬರಲ್ಲ.
ಇರ್ಲಿ. ನನ್ನ ಪರಿಚಯ ಎಲ್ಲ ಮಾಡಿಕೊಟ್ಟಿದ್ದಾರೆ. ದೊಡ್ಡ ಬೆಳವಂಗಲ ಶ್ರೀ ಶಕ್ತಿ ಸ್ವರೂಪಿಣಿ ರೇಣುಕಾದೇವಿ ಎಲ್ಲಮ್ಮನ ಆರಾಧಕಿ. ಸಾಲಿಗ್ರಾಮ ಒಂದು ಕಲ್ಲು ನನಗೆ ಮಲಪ್ರಭೆ ನದಿ ಒಳಗಡೆ ಸಿಕ್ಕಿ ನಾನಾ ಥರ ಪವಾಡಗಳು 24 hour into 7 ನಾನು ದಾಸೋಹಗಳನ್ನು ಮಾಡ್ತೀನಿ. ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಗಳಾಗಿರ್ಬೋದು, ಮತ್ತೆ
ಸುಮ್ಮನೆ ಕುತ್ಕೊಂಬ.
ಆಸೆ ನಮ್ಮ ಮನಸ್ಸು. ನಾನು ಅವಾಗಲೇ ಫಸ್ಟ್ ಹೇಳಿದೆ, ಕಲಾವಿದ್ರ ಮನಸ್ಸು ಹೇಗಿರುತ್ತೆ? ಅಕ್ಕಿ ಹಾಗೆ. ಅವ್ರು ಎಲ್ಲಿ ಕುತ್ಕೊಂಡ್ರು ಅವ್ರ ಮನಸ್ಸು ಅಲ್ಲ, ಅವ್ರ ಬಾಯಿ ಸುಮ್ಮನಿರಲ್ಲ. ಆಸೆ ಒಬ್ರ ಹತ್ರ ಹಂಚ್ಕೋಬೇಕು, ಒಬ್ರ ಹತ್ರ ಸ್ನೇಹ ಬೆಳೆಸ್ಕೋಬೇಕು ಅನ್ನಂಗೆ. ದಯಮಾಡಿ ಮಕ್ಕಳ, ನಿಮ್ಮ ಸಾಧನೆಗೆ ನನ್ನ ಹ್ಯಾಂಡ್ಸಪ್ ಇರುತ್ತೆ. ಸದಾ ಭಗವಂತನ ಆರಾಧನೆ ಮಾಡಿ. ಭಗವಂತ ಅಂದ್ರೆ ಒಂದು ಚಿಕ್ಕದಾಗಿ ಹೇಳ್ತೀನಿ ನಾನು, ದಾನದಲ್ಲಿ ಶ್ರೇಷ್ಠವಾದ ದಾನ ಅಂದ್ರೆ ಯಾವುದು? ಯಾವ ದಾನ? ಯಾವ ದಾನ?
ಅನ್ನದಾನ.
ಯಾವುದೇ ಕಾರಣಕ್ಕೂ ಅಲ್ಲ,
<laughs> ಕರೆಕ್ಟ್ ಹಾಕಂದ್ರಿ ಮತ್ತೆ.
ಅದು ಅಲ್ಲ.
ಸಮಾಧಾನ, ಕೋಪ ಬಂದಾಗ.
Good, very good. ಯಾಕೆ ಚಪ್ಪಾಳೆ?
ಇನ್ನೊಂದೈತೆ.
ಯಾವ ದಾನ?
ಇನ್ನೊಂದೈತೆ.
ಯಾವ ದಾನ?
ಗಾಡಿ ಓಡಿಸೋದು ನಿಧಾನ.
ಅದು ಯಾರಿಗೆ ಬೇಕು?
ಎಲ್ಲರಿಗೂ ಇರಬೇಕು. ಮುಂದೆ
ದಾನದಲ್ಲಿ ಶ್ರೇಷ್ಠವಾದ ದಾನ ಅಂದ್ರೆ ಸಮಾಧಾನ.
ಸಮಾಧಾನ
ನೇತ್ರದಾನ ಮಾಡಿಕೊಂಡು ಯಾರು ನಿಮ್ಮನ್ನ ನೋಡಲ್ಲ. ನೋಡೋಣ ಹಾಗಾದ್ರೆ ನೇತ್ರ ದಾನ ಮಾಡೋರು ಯಾರಾದ್ರೂ ಇದ್ರೆ ಮಾಡಿ. ಇವತ್ತು ಹೋಗಿ ಜೀವಂತವಾಗಿ ನೋಡೋಣ.
ಮಾಡ್ತೀವಿ.
ಮಾಡ್ತೀರಾ?
ಓ ಸತ್
ಸತ್ತಾಗ ಮಾಡೋದು ನೇತ್ರದಾನ.
ಇಲ್ಲ, ಇವಾಗ ಸೈನ್ ಹಾಕ್ಬಿಟ್ಟು ಕೊಟ್ಬಿಡ್ತೀವಿ. ಈಗ ಸೈನ್ ಹಾಕಿ ಕೊಟ್ರೆ ಅವಾಗ ತಗೊಂತಾರೆ. ಈಗ ಸೈನ್ ಹಾಕಿದ್ರು
ಆಗಲ್ಲ. ಅದಾದ್ಮೇಲೆ ಅನ್ನದಾನ.
ಆಮೇಲೆ ಅವ್ರು ತಗೊಳೋದು.
ನೋಡಿ ಮಕ್ಕಳ, ಸೈಲೆಂಟ್ ಆಗಿರಿ, ಕೇಳಿಸ್ಕೊಳ್ಳಿ. ಅನ್ನದಾನ ಅಂದಾಗ ಶ್ರೇಷ್ಠವಾದ ದಾನ ಅನ್ನದಾನ ಒಪ್ಕೋತೀನಿ. ಯಾವಾಗ? 1980ರಲ್ಲಿ. 1980ರಲ್ಲಿ. ಇವತ್ತಿನ ದಿನಗಳಲ್ಲಿ 2001ರಿಂದ ಹುಟ್ಟಿರೋ ಮಕ್ಕಳು 2025 ಅಂದ್ರೆ 25 ವರ್ಷ, ಈ ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ, 25 ವರ್ಷದ ಯಾರು ಮಕ್ಳಿದಾರ ಅವ್ರು ಯಾರಾದ್ರೂ ಒಬ್ರು ಮಾತು ಅವ್ರ ತಂದೆ ತಾಯಿದ ಮಾತು ಕೇಳ್ತಾರೆ ನೋಡಿ. 25 ವರ್ಷ, 2001ರಿಂದ ಹುಟ್ಟಿರೋ ಮಕ್ಕಳು 2025, ಅಲ್ಲಿಗೆ 25 ವರ್ಷದ ಮಕ್ಕಳು ಯಾರಾದ್ರೂ ತಂದೆ ತಾಯಿ ಮಾತು ಕೇಳ್ತಿದಾರಾ? ಅಣ್ಣ ತಮ್ಮದಿರ್ ಮಾತು ಕೇಳ್ತಾರಾ? ಅಕ್ಕ ತಂಗಿದಿರ್ ಮಾತು ಕೇಳ್ತಿದಾರಾ? ದೊಡ್ಡಪ್ಪ ಚಿಕ್ಕಪ್ಪ ಅವ್ರನ್ನ ಮಾತು ಕೇಳ್ತಿದಾರಾ? ಇಲ್ಲ ಅಕ್ಕ ಪಕ್ಕದವ್ರು ಕೇಳ್ತಿದಾರಾ? ಯಾರ ಮಾತು ಕೇಳ್ತಾರ ಅವರು?
ದೊಡ್ಡದೊಂದು ಭೂತ ಇದೆ ಅವ್ರ ಮನೇಲಿ, ಅವ್ರ ಮಾತು ಕೇಳ್ತಾರೆ. ಯಾವುದು? ರಾತ್ರಿ ಮಲಗಬೇಕಾದ್ರೂ ತಲೆದಡೆ ಇದ್ರೇನೆ ಇದು.
ಹ್ಞೂ.
ಹೆಂಗ್ಸಾಗ್ಲಿ ಗಂಡ್ಸಾಗ್ಲಿ ಒಂದು ಮನೆ ಒಳಗಡೆ 5-6 ಮೊಬೈಲ್ಗಳನ್ನ ಇಟ್ಕೊಂಡಿರ್ತಾರೆ. ಅವ್ರ ಮನೆಗಳಲ್ಲೂ ಇದ್ರ ಮಾತೆ ಕೇಳೋದು. ಆ ಮಕ್ಕಳು ಯಾವತ್ತೂ 2001ರಿಂದ ಹುಟ್ಟಿರೋ ಮಕ್ಕಳು 2025 ಏನು 2025 ಅಂದ್ರೆ 25 ವರ್ಷದ ಮಕ್ಕಳು, 25 26 ವರ್ಷದ ಮಕ್ಕಳು ಯಾವುದೇ ಕಾರಣಕ್ಕೂ ತಂದೆ ತಾಯಿ ಮಾತುಗಳನ್ನ ಕೇಳಲ್ಲ, ಅಣ್ತಂದಿರ ಮಾತು ಕೇಳಲ್ಲ. ಅವ್ರು ಕೇಳೋ ಮಾತೇನೆ ಬರೀ ಮೊಬೈಲ್ ಮಾತು. ಇವತ್ತು ಆ ಮೊಬೈಲ್ಗಳನ್ನ ಬಳಕೆ ಮಾಡಿ ಮನೆ ಒಳಗಡೆ ಗಂಡ ಹೆಂಡತಿಗೂ ಜಗಳ, ಮನೆ ಒಡೆದೋಗುತ್ತೆ, ಸಂಸಾರ ಒಡೆದೋಗುತ್ತೆ, ಬೀದಿಗೆ ಹೋಗ್ತಾರೆ. ಮೊಬೈಲ್ ಮಾತು ಅತಿ ಹೆಚ್ಚು ಕೇಳ್ತಾ ಇರತಕ್ಕಂಥದ್ದು ಗಂಡ ಹೆಂಡತಿಗಳು. ಯಾರ್ಯಾರು ಮನೆ ಒಳಗಡೆ ಯಾವ್ಯಾವ ಮಕ್ಕಳು ಮೊಬೈಲ್ ಅನ್ನ ನೋಡ್ತಾ ಇದ್ದಾರೋ ಅದ್ರೊಳಗಡೆ ಗೇಮ್ ಬರುತ್ತೆ. ಅದು ಏನೋ ಅದು ಇದ್ ಮಾಡ್ತಾರಲ್ಲ ಗೇಮ್ ಈ ಹೆಬ್ಬೆಟ್ಟಲ್ಲಿ, ಯಾಕೆಂದ್ರೆ ನಮ್ಮ ದೇವಸ್ಥಾನದಲ್ಲಿ ಬರ್ತಾರ ಅವರೆಲ್ಲ, ನಾನು ಅದನ್ನ ಬಿಡಿಸ್ತೀನಿ. ಅದನ್ನ ಪಬ್ಜಿ ಅದನ್ನ ಆಡ್ತಾ ಇದಾರೆ. ಯಾರ್ಯಾರು ಮಕ್ಕಳ ನೀವು ಗ್ಯಾಪ್ನ ಇಟ್ಕೊಳ್ಳಿ, ನಿಮ್ ನಿಮ್ ಮಕ್ಕಳಿಗೆ ಮೊಬೈಲ್ ಕೊಟ್ರೆ 100% ಟೆರರಿಸ್ಟ್ ಆಗ್ತಾರೆ. ಅದ್ರೊಳಗಡೆ ಹಿಡಿಯೋದು ಯಾವುದು? ಗನ್ನನ್ನ ಹಿಡಿತಾರೆ. ಅದ್ರಲ್ಲಿ ಗನ್ ಹಿಡ್ಕೊಂಡವ್ರು ಏನಾಗ್ತಾರೆ? ಟೆರರಿಸ್ಟ್ ಆಗ್ತಾರೆ. ಪೆನ್ ಹಿಡ್ಕೊಂಡವ್ರು ಏನಾಗ್ತಾರೆ?
ಅಂಬೇಡ್ಕರ್ ಸಾಹೇಬ್ರ ಹೆಸರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ತಾರೆ.
ಹೊಡಿರಿ ಚಪ್ಪಾಳೆ.
ಸಾಕಾಗಲ್ಲ, ಅವ್ರ ಹೆಸರು ಹೇಳಿದ್ರು ಸಾಕಾಗಲ್ಲ ಬಿಡಿ, ಕೈ ನೋವು. ಸರ್ ನೀವು ಫ್ರಂಟ್ ಇದ್ದೀರಾ, ಹಿಂದೆ ಒಬ್ಬರ ಕೈ ಆದ್ರೂ ಚಪ್ಪಾಳೆ ನೋಡಿ, ಒಂದ್ ಸೌಂಡು.
ಬರ್ರಿ ಜೋರಾಗಿ.
ಪೆನ್ ಹಿಡ್ಕೊಂಡ್ರೆ ಏನಾಗ್ತಾರೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ತಾರೆ,
ಪೆನ್ ಹಿಡ್ಕೊಂಡ್ರೆ ಏನಾಗ್ತಾರೆ?
ಅಂಬೇಡ್ಕರ್ ಆಗ್ತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ತಾರೆ. ಇವತ್ತು ನಿಮ್ ಮಕ್ಕಳು ಪೆನ್ ಹಿಡಿತಾವ್ರ? ಸ್ವಲ್ಪ ಇಮೇಜ್ ಮಾಡಿ ನೋಡಿ, ಹೊಗಳಿಕೆಗೆ ಹೇಳೋದು ಬೇಡ, ಸ್ವಲ್ಪ ಇಮೇಜ್ ಮಾಡಿ ನೋಡಿ. ಮಕ್ಕಳು 2001ರಿಂದ ಹುಟ್ಟಿರೋ ಮಕ್ಕಳು 2025ರಿಗೆ ಅಂದ್ರೆ 25 ವರ್ಷ, 25 ವರ್ಷ ವಯಸ್ಸಾಗಿರೋರ್ಗು ಕೂಡ ಮೊಬೈಲ್ ಬೇಕು. ಅವರ ಬುದ್ಧಿ ಚೇಂಜ್ ಆಗ್ತಾ ಹೋಗುತ್ತೆ ಮೊಬೈಲ್ ನೋಡ್ಕೊಂಡು. ಈ ಒಂದು ಇನ್ಸ್ಟಾಗ್ರಾಮ್ ಬೇರೆ ಇದೆ, ಅದ್ರೊಳಗೆ ರೀಲ್ಸ್ ಬೇರೆ ಮಾಡ್ತಿರ್ತಾರೆ. ಈ ತರ ಮಾಡೋಣ, ಆ ತರ ಮಾಡೋಣ, ಈ ತರ ಗಂಡ ಹೆಂಡತಿಗಳಲ್ಲಿ ದಯಮಾಡಿ ಮಕ್ಕಳ ಮೊಬೈಲ್ಗಳನ್ನು ಕಡಿಮೆ ಬಳಕೆ ಮಾಡಿ. ನನ್ನ ಮಾತು ಕೂಡ ಕಡಿಮೆ ಮಾಡ್ತೀನಿ. ನೀವು ಮೊಬೈಲ್ಗಳು ಎಷ್ಟು ಕಡಿಮೆ ಮಾಡ್ತೀರೋ ಅಷ್ಟು ದೇಶ ಉದ್ಧಾರ ಆಗತ್ತೆ ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ನೋಡಿ, ನಾನು ಇಷ್ಟು ಭಾಷಣ ಮಾಡ್ತಾ ಇದ್ದೀನಿ, ಇಲ್ಲೊಂದೆರಡು ಮಕ್ಕಳು ಅವ್ರ ಅಮ್ಮನೋ ಏನೋ ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಮಾತು ಕೇಳ್ತಿಲ್ಲ ಅವರು. ನೀನ್ ಬಂದ್ರೆ ಬಾ, ಬಿಟ್ರೆ ಬಿಡು ಅಂತ ಹೋಗ್ತಾವ ಅವು.
ಏ ಕುತ್ಕೋಪುಟ,
ಇಷ್ಟ ಇದ್ರೆ ಬಾ, ಕಷ್ಟ ಆದ್ರೆ ಹೋಗ್ತೀನಿ. ಈಗ ನೋಡಿ, ಈ ಹುಡುಗಿ ನೋಡಿ, ಅದ್ರ ಪಾಡ್ಗದ ಅದು.
ಏ ಕುತ್ಕೋ ಕುತ್ಕೋ.
ಏನು ಗೊತ್ತಾಗ್ತಿಲ್ಲ ಅದಕ್ಕೆ.
ಏ, ಕುತ್ಕೋ.
ನನ್ನ ಇವತ್ತಿನ ದಿನಗಳಲ್ಲಿ ಈ ಥರ ಮಕ್ಕಳು, ಯಾಕಂದ್ರೆ ನಮ್ಮ ದೇವಸ್ಥಾನದಲ್ಲಿ ಈ ಥರ ಮಕ್ಕಳೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಮೊಬೈಲ್, ನಮ್ಮ ದೇವಸ್ಥಾನದಲ್ಲಿ ಮೊಬೈಲ್ ಬಳಕೆ ಮಾಡಕ್ ಬಿಡೋದೇ ಇಲ್ಲ ನಾನು. ಮಾಡ್ತಾರೆ, ನಾನು ಅಲ್ಲಿ ಎಂಟ್ರಿ ಇದ್ದೀನಿ ಅಂದ್ರೆ ಮೊಬೈಲ್ ಸೈಲೆಂಟ್ ಆಗುತ್ತದೆ, ಸ್ವಿಚ್ ಆಫ್ ಆಗುತ್ತದೆ, ಎಲ್ಲೆಲ್ಲಿ ಇಟ್ಟಿರ್ತಾರೋ. ನಾನು ಕಾರ್ ತೆಗೆದು ಈಚೆ ಬರ್ತಾ ಇದ್ದೀನಿ ಅಂತಿದ್ದಂಗೆನೆ ತಗೊಳ್ಳಪ್ಪ, ಯಾಕಂದ್ರೆ CC ಕ್ಯಾಮ್ರಾದಲ್ಲಿ ನೋಡ್ತಿರ್ತೀನಿ ನಾನು. ಹಂಗೆ ದಯಮಾಡಿ ಮಕ್ಕಳ ಮೊಬೈಲ್ ಕಡಿಮೆ ಮಾಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಮೊಬೈಲ್ ಕಡಿಮೆ ಮಾಡಿದಾಗ ಅವರು ಟೆರರಿಸ್ಟ್ ಆಗಲ್ಲ, ತಂದೆ ತಾಯಿಗೆ ಗೌರವ ಕೊಡ್ತಾರೆ, ಅಣ್ಣ ತಮ್ಮದಿರ್ನ ಭಾವನಿಕೆ ಮಾಡ್ತಾರೆ. ಬೇಕಾದ್ರೆ ನೋಡಿ, 30 ವರ್ಷದವರು ತಂದೆ ತಾಯಿ ಮುನಿರಾಜ್ ಅಂತವ್ರು ಇದ್ರೆ ಅಣ್ಣ ತಮ್ಮ ಬಂಧು ಬಳಗ ಸಹನೆ ತಾಳ್ಮೆ ಇವೆಲ್ಲನೂ ಕೂಡ ಮುನಿರಾಜ್ ಅವ್ರಿಗಿರ್ತದೆ. ಅದೇ ನೋಡ ಹುಡುಗಿ ಬಮ್ಮ, ಏನಮ್ಮ ನಿನ್ನ ಹೆಸರು, ಆ ಹುಡುಗಿ ತಾಳ್ಮೆನೂ ಇಲ್ಲ, ತಂತಿನೂ ಇಲ್ಲ. ಹೆಣ್ಮಕ್ಳಂತೂ ನಿಜವಾಗ್ಲೂ ಅವ್ರಿಗಂತೂ ಇಲ್ಲವೇ ಇಲ್ಲ ಬಿಡಿ. ನೋಡಿ ನೋಡಿ,
ಹೊಡೀರಿ ಚಪ್ಪಾಳೆ. ಹೆಣ್ಮಕ್ಳು.
ಈ ಒಂದು ರೀಲ್ಸ್ ಬಂತು, ಯಾವ್ದು ಹೇಳಿ ಅದು?
ಗಂಡು ಮಕ್ಳು ಬೈತಾ ಇಲ್ಲಪ್ಪ.
ಹಾ, ಓನೆಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನ, ಮತ್ಯಾರು ಅಂದ್ರೆ ಅದು ಹೋಯ್ತದು, ಅದು ಬೆಳ್ಳುಳ್ಳಿ ಕಬಾಬ್ ಹೋಯ್ತದು.
ಅದಲ್ಲ. ರಾಹುಲ, ರಾಹುಲ.
ರಾಹುಲ್ ಅಂತ ಹೇಳಲ್ಲ, ಅವ್ರ ಲವರ್ ನೆನ್ಪಿಸ್ಕೊಂಡು ಹೇಳ್ತಿರ್ತಾರೆ ಮನ್ಸಲ್ಲಿ. ದಯಮಾಡಿ ನೀವ್ ಯಾವಾಗ ಹೆಣ್ಮಕ್ಳು ಸ್ಕ್ರೀನ್ ಟಚ್ ಮೊಬೈಲ್ನ ನೀವು ಯೂಸ್ ಮಾಡ್ತೀರೋ ನಿಮ್ಮ ಸಂಸಾರ ಮಾತ್ರ ಸರಿ ಹೋಗಲ್ಲ. ನೀವ್ ಯಾವಾಗ ಬುದ್ಧಿವಂತರಾಗಿ ಸ್ಕ್ರೀನ್ ಟಚ್ ಮೊಬೈಲ್ ನಾನು ಕಡಿಮೆ ಮಾಡ್ತೀರೋ 100% ಪಕ್ಕ ಹೆಂಡತಿಗೆ ಪಕ್ಕ ಗಂಡ ಆಗ್ತಾನೆ, ಹೆಂಡತಿ ಗಂಡನ ಮಾತು ಕೇಳ್ತಾನೆ, ಗಂಡ ಹೆಂಡತಿ ಮಾತು ಕೇಳ್ತಾನೆ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಕೇಳೋದು ಇಲ್ಲ. ಪಕ್ಕ ಡ್ರೈವರ್ಸ್ ಇವತ್ತೆಲ್ಲ ಆಲ್ಮೋಸ್ಟ್ ಅದೇ.